ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದಕ್ಷಿಣ ಆಫ್ರಿಕಾ ಹಾಗೂ ಅಫ್ಘಾನಿಸ್ತಾನ್ ನಡುವಿನ ಮೊದಲ ಸೆಮಿಫೈನಲ್ ಪಂದ್ಯಕ್ಕೂ ಮುಂಚೆ Afghan head coach Jonathan Trott ದಕ್ಷಿಣ ಆಫ್ರಿಕಾ ತಂಡವನ್ನು ಟೀಕಿಸಿದ್ರು. ಆದರೆ ಸೆಮಿಸ್ನಲ್ಲಿ South Africa performance Jonathan Trott ಸೇರಿ ಈ ತಂಡವನ್ನು Chokers ಅಂತ ಕರೆಯೋ ಎಲ್ರಿಗೂ ಉತ್ತರ ಕೊಡೋ ರೀತಿ ಇತ್ತು. ಫೈನಲ್ನಲ್ಲಿ ಗೆಲ್ಲೋದು ಬಿಡೋದು ಸೆಕೆಂಡರಿ, ಆದರೆ ಇದೇ ಮೊದಲ ಬಾರಿಗೆ ನಾಕೌಟ್ ಹಂತ ಮುಗಿಸಿರೋ ಸೌತ್ ಆಫ್ರಿಕಾ ಫೈನಲ್ ತಲುಪಿದೆ. ಹಾಗಿದ್ರೆ ಜಗತ್ತಿಗೆ Jonty Rhodes, A B de Villiers, Dale Steyn, Jacques ಕ್ಯಾಲಿಸ್ರಂತಹ legendary ಕ್ರಿಕೆಟರ್ಗಳನ್ನು ಕೊಟ್ಟಿರೋ ಸೌತ್ ಆಫ್ರಿಕಾಗೆ Chokers ಪಟ್ಟ ಅಂಟಿದ್ ಹೇಗೆ? ಮೊದಲ ಬಾರಿಗೆ ವಿಶ್ವಕಪ್ ಗೆಲ್ಲೋ ಹೊಸ್ತಿಲಿಗೆ ಹೋಗಿರೋ ಹರಿಣಗಳು ಈ ಬಾರಿ Chokers ಹಣೆಪಟ್ಟಿಯನ್ನ ಕಿತ್ತು ಹಾಕಿದ್ ಹೇಗೆ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಆಫ್ಘಾನ್ ಕೋಚ್ಗೆ ತಕ್ಕ ಉತ್ತರ. ಸೆಮಿಫೈನಲ್ ಮ್ಯಾಚ್ಗೂ ಮುನ್ನ ಅಫ್ಘಾನಿಸ್ತಾನದ ಕೋಚ್ ಜೊನಾಥನ್ ಟ್ರಾಟ್ ಒಂದು ಹೇಳಿಕೆಯನ್ನ ಕೊಟ್ಟರು. ನಾವು ಯಾವುದೇ ಭಯದ ಇತಿಹಾಸ ಇಲ್ಲದೆ ಸೆಮಿಫೈನಲ್ಗೆ ಹೋಗ್ತಾ ಇದ್ದೀವಿ. ಇದು ನಮಗೆ ಹೊಸ ಅನುಭವ. ಹಿಂದೆ ಯಾವುದೇ ಸೆಮಿಫೈನಲ್ಗಳಲ್ಲಿ ಗೆದ್ದಿರೋ ಸೋತಿರೋ ಎಕ್ಸ್ಪೀರಿಯನ್ಸ್ ಇಲ್ಲ. ಹಾಗಾಗಿ ನಮಗೆ ಕಳ್ಕೊಳ್ಳೋಕೆ ಏನೂ ಇಲ್ಲ. ಪ್ರೆಷರ್ ಏನೇ ಇದ್ರೂ ಸೌತ್ ಆಫ್ರಿಕಾ ಮೇಲಿದೆ ಅಂತ ಹೇಳಿದರು. ಈ ಮೂಲಕ ಇಂಡೈರೆಕ್ಟ್ ಆಗಿ ಸೌತ್ ಆಫ್ರಿಕಾ ತಂಡಕ್ಕೆ Chokers ಟ್ಯಾಗ್ನ ಪ್ರೆಷರ್ ಇದೆ ಅಂತ ಅವರು ಹೇಳಿದರು. ಆದರೆ ಆಸ್ಟ್ರೇಲಿಯಾದಂತಹ ದೈತ್ಯರನ್ನ ಮಣ್ಣು ಮುಕ್ಕಿಸಿದ್ದ ಆಫ್ಘಾನ್ ಬೌಲಿಂಗ್ ಲೈನಪ್ಗೆ ಹೆನ್ರಿಕ್ ಹಾಗೂ ನಾಯಕ Aiden Markram ಇಬ್ಬರೇ ಉತ್ತರ ಕೊಟ್ಟರು. ಟ್ರಾಟ್ ಮಾತಿಗೆ ನಿರೀಕ್ಷೆಗಳಿಗೆ ತದ್ವಿರುದ್ಧವಾಗಿ ಪಂದ್ಯ ನಡೀತಾ ಹೋಯಿತು. ಹರಿಣಗಳಿಗೆ ಇದು ಟೂರ್ನಿಯಲ್ಲಿ ನಿರಂತರ ಎಂಟನೇ ಗೆಲುವು. ಲೀಗ್ ಹಂತದಲ್ಲಿ ನಾಲ್ಕಕ್ಕೆ ನಾಲ್ಕು, ಸೂಪರ್ ಏಟ್ನಲ್ಲಿ ಮೂರಕ್ಕೆ ಮೂರು, ಈಗ ಸೆಮೀಸ್ ಕೂಡ ಗೆದ್ದು ದಾಖಲೆ ನಿರ್ಮಾಣ ಮಾಡಿದ್ದಾರೆ. ಆಸ್ಟ್ರೇಲಿಯಾ ಜೊತೆ ಹೈಯೆಸ್ಟ್ ವಿನ್ನಿಂಗ್ ಸ್ಟ್ರೀಕ್ ರೆಕಾರ್ಡನ್ನು ಈಕ್ವಲ್ ಮಾಡಿಕೊಂಡಿದ್ದಾರೆ. ಆಸ್ಟ್ರೇಲಿಯಾ ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ಗಳನ್ನು ಸೇರಿ ನಿರಂತರ ಎಂಟು ಪಂದ್ಯಗಳನ್ನು ಗೆದ್ದಿತ್ತು. ಸೌತ್ ಆಫ್ರಿಕಾ ಈಗ ಈ ದಾಖಲೆಯನ್ನು ಈಕ್ವಲ್ ಮಾಡಿಕೊಂಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮೊದಲ ಬಾರಿಗೆ ನಾಕೌಟ್ ಪಂದ್ಯ ಗೆದ್ದು Chokers ಹಣೆಪಟ್ಟಿಯನ್ನ ಕಿತ್ತು ಬಿಸಾಕಿದೆ ಸೌತ್ ಆಫ್ರಿಕಾ. ಬೇಡದ ದಾಖಲೆಗಳ ಟೀಮ್. ಸ್ನೇಹಿತರೆ, ಕ್ರಿಕೆಟ್ ಜಗತ್ತಲ್ಲಿ ರೆಕಾರ್ಡ್ಗಳ ಜೊತೆ ಅನ್ವಾಂಟೆಡ್ ರೆಕಾರ್ಡ್ಗಳು ಕೂಡ ಆಗ್ತವೆ. ರೆಕಾರ್ಡ್ ಮಾಡೋಕೆ ಹೆಚ್ಚು ಶ್ರಮ ಪಡಬೇಕು. ಆದರೆ ಈ ಅನ್ವಾಂಟೆಡ್ ರೆಕಾರ್ಡ್ಗಳು, ಬೇಡದ ರೆಕಾರ್ಡ್ಗಳು ಕೆಟ್ಟದಾಗಿ ಪರ್ಫಾರ್ಮ್ ಮಾಡಿದಾಗಲೂ ಕೂಡ ಸಿಗ್ತವೆ. ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿಯರಂತಹ ಲೆಜೆಂಡ್ರಿ ಆಟಗಾರರ ಬೆನ್ನನ್ನು ಈ ಅನ್ವಾಂಟೆಡ್ ರೆಕಾರ್ಡ್ಗಳು ಬಿಟ್ಟಿಲ್ಲ. ಅದೇ ರೀತಿ ಕ್ರಿಕೆಟ್ನ ಯಾವುದೇ ಫಾರ್ಮ್ಯಾಟ್ನಲ್ಲಿ ಜಗತ್ತಿನ ಯಾವುದೇ ಕ್ರಿಕೆಟ್ ಟೀಮ್ಗೆ ಟಫ್ ಕಾಂಪಿಟಿಷನ್ ಕೊಡೋ ಸೌತ್ ಆಫ್ರಿಕಾ ತಂಡ ಇಂತಹ ಅನ್ವಾಂಟೆಡ್ ದಾಖಲೆಗಳ ಮೂಟೆಯನ್ನೇ ತನ್ನ ಡ್ರೆಸ್ಸಿಂಗ್ ರೂಮ್ನಲ್ಲಿ ಇಟ್ಕೊಂಡಿದೆ. ಇಂಪಾರ್ಟೆಂಟ್ ಪಂದ್ಯಗಳಲ್ಲಿ, ದೊಡ್ಡ ಮೊಮೆಂಟ್ಗಳಲ್ಲೇ ಯಾವಾಗಲೂ ಹರಿಣಗಳು ಮುಗ್ಗರಿಸಿದ್ದಾರೆ.
ದುರದೃಷ್ಟದ ಆಟ. ಕೆಲವೊಮ್ಮೆ ತಾವೇ ಮಾಡಿಕೊಂಡ ಮಿಸ್ಟೇಕ್ಸಿಂದ ಬಿಗ್ ಟೂರ್ನಮೆಂಟ್ಗಳಲ್ಲಿ ಸೌತ್ ಆಫ್ರಿಕಾ ಬೆಲೆ ತೆತ್ತಿದೆ. ಹರಿಣಗಳು ಸೆಮೀಸಿಗೆ ಬಂದರೆ ಅಪೋಸಿಟ್ ಟೀಮ್ ಫೈನಲ್ಗೆ ಹೋಗೋದು ಪಕ್ಕಾ ಅನ್ನೋ ಲೆಕ್ಕಾಚಾರ ಇತ್ತು. ಪದೇ ಪದೇ ಸೋಲ್ತಾ ಇದ್ರು. ಸೆಮೀಸ್ ಬೇಲಿ ದಾಟಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ, ಹಾರಕ್ಕೆ ಆಗ್ತಾ ಇರಲಿಲ್ಲ. ಇದೇ ಕಾರಣಕ್ಕೆ Chokers ಅಂದರೆ ಸೋಲುವ ಟೀಮ್ ಅನ್ನೋ ಹಣೆಪಟ್ಟಿಯನ್ನು ಸೌತ್ ಆಫ್ರಿಕಾ ಹೊತ್ಕೊಂಡಿತ್ತು. ಈ ವರ್ಷವೂ ಅಫ್ಘನ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಸೌತ್ ಆಫ್ರಿಕಾ ವಿರುದ್ಧ ಮ್ಯಾಚ್ ಇರೋದು ದೊಡ್ಡ ಅಡ್ವಾಂಟೇಜ್ ಆಗಿ ಅಫ್ಘಾನಿಸ್ತಾನ ಕ್ರಿಕೆಟ್ ವಿಶ್ವಕಪ್ನ ಫೈನಲ್ಗೆ ಬಂದ್ಬಿಡುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇತ್ತು. ಸೌತ್ ಆಫ್ರಿಕಾ ದಾಖಲೆಗಳು ಕೂಡ ಹಾಗೇ ಇದೆ. ಇದುವರೆಗೆ ಒ ಡಿ ಐ ವರ್ಲ್ಡ್ ಕಪ್ನಲ್ಲಾಗಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಾಗಲಿ ಫೈನಲ್ ಪ್ರವೇಶ ಮಾಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರ I C C champions ಟ್ರೋಫಿಯಲ್ಲಿ ಶಾನ್ ಪೊಲಕ್ ಕ್ಯಾಪ್ಟನ್ಸಿಯಲ್ಲಿ ಸೌತ್ ಆಫ್ರಿಕಾ ಗೆದ್ದಿತ್ತು. ಅದೇ ವರ್ಷ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಗೋಲ್ಡ್ ಮೆಡಲ್ ಪಡ್ಕೊಂಡಿತ್ತು. ಸದ್ಯಕ್ಕೆ ಇವೆರಡೇ ಹರಿಣಗಳ ಬಳಿ ಇರೋ ಮೇಜರ್ ಇಂಟರ್ನ್ಯಾಷನಲ್ ಗೆಲುವುಗಳು. ಇವನ್ನ ಬಿಟ್ಟರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ Aiden Markram ಕ್ಯಾಪ್ಟನ್ಸಿಯಲ್ಲಿ South Africa under nineteen World Cup ಗೆದ್ದಿದೆ ಅಷ್ಟೇ. ಈಗ ಮತ್ತೆ ಅವರ ಕ್ಯಾಪ್ಟನ್ಸಿಯಲ್ಲಿ ಫೈನಲ್ಗೆ ಹೋಗಿದೆ. ಕಪ್ ಗೆಲ್ಲೋ ಅವಕಾಶ ಓಪನ್ ಆಗಿದೆ. ಬೇರೆ ಯಾವ ಟೀಮ್ ವಿರುದ್ಧ ಆಗಿದ್ರು ಕೂಡ ಭಾರತೀಯರು ಪಾಪ ಆಫ್ರಿಕಾ ಗೆಲ್ಲಿ ಅಂತಿದ್ರೇನೋ. ಆದರೆ ಭಾರತೀಯ ಕ್ರಿಕೆಟ್ ಪ್ರೇಮಿಗಳ ಜಿಜ್ಞಾಸೆಗೆ ಈ ಸಲ ಸೌತ್ ಆಫ್ರಿಕಾ ಇಷ್ಟೆಲ್ಲ ಕಷ್ಟಪಟ್ಟು ಫೈನಲಿಗೆ ಬಂದಿರೋದು ಭಾರತದ ವಿರುದ್ಧನೇ. ಸೌತ್ ಆಫ್ರಿಕಾದಲ್ಲಿ ನಡೆದಿತ್ತು ಮೊದಲ ಟಿ ಟ್ವೆಂಟಿ ವಿಶ್ವಕಪ್. ಸ್ನೇಹಿತರೆ, ಎರಡ್ ಸಾವಿರದ ಏಳರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಶುರುವಾಯಿತು. ಮೊದಲ ವಿಶ್ವಕಪ್ ನಡೆದಿದ್ದು ಸೌತ್ ಆಫ್ರಿಕಾದಲ್ಲೇ. ನಾಕೌಟ್ ಸ್ಟೇಜ್ಗೆ ಹೋಗೋಕೆ ಮೊದಲ ಫೇವರೇಟ್ಸ್ ಆಗಿದ್ದು ಸೌತ್ ಆಫ್ರಿಕಾನೇ. ಲೀಗ್ ಹಂತದ ಕೊನೆ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಗೆಲ್ಲೋದೇ ಬೇಕಿರಲಿಲ್ಲ. ಭಾರತದ ವಿರುದ್ಧ ನೂರ ಐವತ್ನಾಲ್ಕು ರನ್ಗಳ ಟಾರ್ಗೆಟ್ ಇತ್ತು. ಆದರೆ ನೂರ ಇಪ್ಪತ್ತಾರು ರನ್ ಹೊಡೆದ್ರೂ ಕೂಡ ಕ್ವಾಲಿಫೈ ಆಗ್ಬೋದಾಗಿತ್ತು. ಈ ಟೈಮ್ನಲ್ಲಿ ನೂರು ರನ್ಗೆ ಐದು ವಿಕೆಟ್ ಆಗಿತ್ತು. ಮಾರ್ಕ್ ಬೌಚರ್ ಹಾಗೂ ಆಲ್ಬಿ ಮಾರ್ಕೆಲ್ ಕ್ರೀಸ್ನಲ್ಲಿ ಸೆಟ್ ಆಗಿದ್ರು. ಆದರೆ ಇನ್ನಿಂಗ್ಸ್ ಮುಗಿದಾಗ ಒಂಬತ್ತು ವಿಕೆಟ್ಗೆ ಕೇವಲ ನೂರ ಹದಿನಾರು ರನ್ ಗಳಿಸೋಕಷ್ಟೇ ಸೌತ್ ಆಫ್ರಿಕಾಗೆ ಸಾಧ್ಯ ಆಯಿತು. ಧೋನಿ ಕ್ಯಾಪ್ಟನ್ಸಿಯಲ್ಲಿ ಭಾರತ ಮೊದಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದುಬಿಡ್ತು. ಇನ್ನು ಎರಡ್ ಸಾವಿರದ ಒಂಬತ್ತರ ಟಿ ಟ್ವೆಂಟಿ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಪಾಕಿಸ್ತಾನ ವಿರುದ್ಧ ಸೌತ್ ಆಫ್ರಿಕಾ ನೂರ ಐವತ್ತು ರನ್ಗಳ ಟಾರ್ಗೆಟ್ ಚೇಸ್ ಮಾಡ್ತಾ ಇತ್ತು. ಕೊನೆ ಮೂರು ಓವರ್ಗಳಲ್ಲಿ ಮೂವತ್ತೊಂಬತ್ತು ರನ್ ಬೇಕಾಗಿತ್ತು. ಜಾಕ್ ಕ್ಯಾಲಿಸ್ ಹಾಗೂ ಜೆಪಿ ಡ್ಯುಮಿನಿ ಸೆಟ್ ಆಗಿ ಕ್ರೀಸ್ನಲ್ಲಿದ್ರು. ದಕ್ಷಿಣ ಆಫ್ರಿಕಾ ವಿನ್ನಿಂಗ್ ಪೊಸಿಷನ್ ನಲ್ಲಿದ್ರು ಕೂಡ ಕ್ಯಾಲಿಸ್ ಔಟ್ ಆದಾಗ ಪಂದ್ಯದ ಮೊಮೆಂಟಮ್ ಚೇಂಜ್ ಆಯಿತು. ಪಾಕ್ ಗೆದ್ದು ಬಿಡ್ತು. ಎರಡ್ ಸಾವಿರದ ಹತ್ತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಮತ್ತೆ ಪಾಕ್ ವಿರುದ್ಧ ಲೀಗ್ ಹಂತದ ಡಿಸೈಡರ್ ಪಂದ್ಯ. ಕೇವಲ ನೂರ ನಲವತ್ತೊಂಬತ್ತು ರನ್ಗಳ ಟಾರ್ಗೆಟ್ ಇತ್ತು. ಕ್ರೀಸ್ನಲ್ಲಿ ಎ ಬಿ ಡಿವಿಲಿಯರ್ಸ್ ಇದ್ರು, ಮಾರ್ಕ್ ಬೌಚರ್ ಇದ್ರು. ಇಪ್ಪತ್ತೇಳು ಬಾಲ್ಗೆ ನಲವತ್ತೆಂಟು ರನ್ ಅಷ್ಟೇ ಬೇಕಾಗಿತ್ತು. ಆದರೆ ಆ ಪಂದ್ಯದಲ್ಲೂ ಹನ್ನೊಂದು ರನ್ಗಳಿಂದ ಸೌತ್ ಆಫ್ರಿಕಾ ಸೋತ್ ಬಿಡ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಕಡಿಮೆ ರನ್ ರೇಟ್ನಿಂದಾಗಿ ಸೌತ್ ಆಫ್ರಿಕಾ ಎಲಿಮಿನೇಟ್ ಆಯಿತು. South Africa, Australia, ಇಂಗ್ಲೆಂಡ್ಗೆ ಸೇಮ್ ಪಾಯಿಂಟ್ಸ್ ಇತ್ತು. ಶ್ರೀಲಂಕಾ ವಿರುದ್ಧ ಬೇಗನೆ ವಿಕೆಟ್ ಕಳ್ಕೊಂಡಿದ್ದು, ಆಟವನ್ನು ತೀರಾ ನಿಧಾನ ಮಾಡಿದ್ದು ಕ್ವಾಲಿಫೈ ಆಗೋಕೆ ಅಡ್ಡ ಆಯಿತು. ಎಲ್ಲಕ್ಕಿಂತ ಹೆಚ್ಚು ಕಾಡೋದು, ಶಾಕ್ ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತೆರಡರ ನೆದರ್ಲ್ಯಾಂಡ್ ವಿರುದ್ಧದ ಸೋಲು. ಹದಿಮೂರು ರನ್ಗಳಲ್ಲಿ ಸಣ್ಣ ತಂಡ ನೆದರ್ಲ್ಯಾಂಡ್ ವಿರುದ್ಧ ಸೋತು ನಾಕೌಟ್ ಹಂತಕ್ಕೆ ಹೋಗೋ ಚಾನ್ಸನ್ನ ಸೌತ್ ಆಫ್ರಿಕಾ ಕಳ್ಕೊಳ್ತು. ಏನು ಒಡಿಐ ವಿಶ್ವಕಪ್ಗಳ ನಾಕೌಟ್ ಪಂದ್ಯಗಳಲ್ಲಿ ಒಟ್ಟು ಐದು ಬಾರಿ ಸೆಮಿಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ಸೋತಿದೆ, ಐದು ಸಲ. ಕಳೆದ ಎಡಿಷನ್ನಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದರೂ ಕೂಡ ಸೆಮೀಸ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸೋತು ನಿರಾಶೆ ಅನುಭವಿಸಿತ್ತು. ಏನು ಸಾವಿರದ ಒಂಬೈನೂರ ತೊಂಬತ್ತಾರು ಹಾಗೂ ಎರಡು ಸಾವಿರದ ಏಳರ ಆವೃತ್ತಿ ಸೇರಿದಂತೆ ಒಟ್ಟು ಮೂರು ಬಾರಿ ಆಸ್ಟ್ರೇಲಿಯಾ ದಕ್ಷಿಣ ಆಫ್ರಿಕಾವನ್ನ ಮನೆಗೆ ಕಳಿಸಿದೆ. ಏನು ಎರಡು ಸಾವಿರದ ಹದಿನೈದರ ಸೆಮೀಸ್ನಲ್ಲಿ ಎ ಬಿ ಡಿವಿಲಿಯರ್ಸ್ ಕ್ಯಾಪ್ಟನ್ಸಿಯಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋತಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂಗ್ಲೆಂಡ್ ವಿರುದ್ಧ ಸೋತಿತ್ತು. ಇನ್ಫ್ಯಾಕ್ಟ್ ಇದೇ ಟೂರ್ನಿಮೆಂಟ್ನಿಂದ ದಕ್ಷಿಣ ಆಫ್ರಿಕಾದ ನಾಕೌಟ್ ದುರದೃಷ್ಟ ಶುರುವಾಗಿತ್ತು. ಆಗ್ತಾನೆ ದಕ್ಷಿಣ ಆಫ್ರಿಕಾ ತಂಡ ವರ್ಣಭೇದ ನೀತಿ ವಿರುದ್ಧ ಇಪ್ಪತ್ತು ವರ್ಷಗಳ ಬ್ಯಾನ್ ಮುಗಿಸಿ ಹೊರಗೆ ಬಂದಿತ್ತು. ಆದರೂ ಸೆಮೀಸಿಗೆ ಬಂದಿದ್ದ ಹರಿಣಗಳ ಕೈಗೆ ಕೈ ಕೊಟ್ಟಿದ್ದು ಮಳೆ. ಆಗ ಡಕ್ವರ್ತ್ ಲೂಯಿಸ್ ಮೆಥಡ್ ಇರಲಿಲ್ಲ, ಮೋಸ್ಟ್ ಪ್ರೊಡಕ್ಟಿವ್ ಓವರ್ಸ್ ಮೆಥಡ್ ಇತ್ತು. ಮೊದಲು ಬ್ಯಾಟ್ ಮಾಡಿದ ಟೀಮ್ನ ಬೆಸ್ಟ್ ಓವರ್ಗಳ ರನ್ ಲೆಕ್ಕ ಹಾಕಿ ಎರಡನೇ ಇನ್ನಿಂಗ್ಸ್ ಆಡೋ ತಂಡಕ್ಕೆ ಟಾರ್ಗೆಟ್ ಕೊಡೋದು, ಓವರ್ ಕಮ್ಮಿ ಮಾಡೋದು ಮಾಡ್ತಾ ಇದ್ರು. ಹೀಗಿರುವಾಗ ಇಂಗ್ಲೆಂಡ್ ವಿರುದ್ಧ ಸೌತ್ ಆಫ್ರಿಕಾ ಚೇಸ್ ಮಾಡುವಾಗ ಹದಿಮೂರು ಬಾಲ್ಗೆ ಇಪ್ಪತ್ತೆರಡು ರನ್ ಹೊಡಿಬೇಕಾಗಿತ್ತು. ಆದರೆ ಮಳೆ ಬಂದು ಮ್ಯಾಚ್ ನಿಲ್ತು. ಮತ್ತೆ ಪಂದ್ಯ ಶುರುವಾದಾಗ ಈ ಪ್ರೊಡಕ್ಟಿವ್ ಓವರ್ ಮೆಥಡ್ನಿಂದಾಗಿ ಎರಡು ಓವರ್ ಕಟ್ ಮಾಡಬೇಕಾಯಿತು. ಸೊ ಒಂದು ಬಾಲ್ಗೆ ಇಪ್ಪತ್ತೆರಡು ರನ್ ಬೇಕಿತ್ತು. ಇದು ಸೌತ್ ಆಫ್ರಿಕಾ ಸೋತ ಮೊದಲ ಸೆಮಿಫೈನಲ್. ನಾಕೌಟ್ ಮಾರಿ ಶುರುವಾಗಿದ್ದು ಇಲ್ಲಿಂದಲೇ ಅವರಿಗೆ. ಕಪ್ ಕಾಣದ ಲೆಜೆಂಡರಿ ಆಟಗಾರರು Allan Donald, Shaun Pollock, Dale Steyn, Jacques Kallis, A B de Villiers, Graeme Smith, Albie Morkel, Jonty Rhodes ಹೀಗೆ ದಕ್ಷಿಣ ಆಫ್ರಿಕಾದ ಲೆಜೆಂಡರಿ ಕ್ರಿಕೆಟರ್ಗಳ ಪಟ್ಟಿನೇ ಇದೆ. ಇಪ್ಪತ್ತೈದು ಸಾವಿರ ರನ್ಗಳ ಸರದಾರ ಜಾಕ್ ಕ್ಯಾಲಿಸ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹಾಗೂ ಎರಡು ಸಾವಿರದ ಏಳರ ವಿಶ್ವಕಪ್ನಲ್ಲಿ ಸೆಮಿಫೈನಲ್ ಆಡಿದ್ರು. ಕೇವಲ ಹದಿಮೂರು ವರ್ಷಗಳ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕರಿಯರ್ನಲ್ಲಿ ಶಾನ್ ಪೊಲಾಕ್ ಎಂಟುನೂರ ಇಪ್ಪತ್ತೊಂಬತ್ತು ವಿಕೆಟ್ ಪಡೆದಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದಕ್ಷಿಣ ಆಫ್ರಿಕಾ ಸೆಮೀಸ್ ತಲುಪೋಕೆ ಲೆಜೆಂಡರಿ ಬೌಲರ್ ಅಲನ್ ಡೊನಾಲ್ಡ್ ಕಾರಣ. ಇನ್ನು ಎ ಬಿ ಡಿವಿಲಿಯರ್ಸ್ ಎಂಥ ಲೆಜೆಂಡ್ ಅಂತ ಹೇಳೋದೇ ಬೇಕಿಲ್ಲ, ಎಲ್ರಿಗೂ ಗೊತ್ತು. ಸೌತ್ ಆಫ್ರಿಕಾಗಿಂತ ಜಾಸ್ತಿ ಅಭಿಮಾನಿಗಳು ಎ ಬಿ ಡಿಗೆ ಭಾರತದಲ್ಲಿದ್ದಾರೆ. ಎರಡು ಸಾವಿರದ ಏಳು ಹಾಗೂ ಎರಡು ಸಾವಿರದ ಹದಿನೈದರಲ್ಲಿ ಎ ಬಿ ಡಿ ಸೆಮೀಸ್ ಆಡಿದ್ರು. ಎ ಬಿ ಡಿಗೆ I P L cup ಕೂಡ ಸಿಗಲಿಲ್ಲ. ಇನ್ನು ಈ ಬಾರಿ ಅಫ್ಘಾನ್ ವಿರುದ್ಧ ಸೆಮೀಸ್ ಗೆದ್ಮೇಲೆ Graeme Smith ತಮ್ಮ ಎಕ್ಸ್ ಅಕೌಂಟ್ನಲ್ಲಿ "We are in the finals" ಅಂತ ಬರ್ಕೊಂಡಿದ್ರು. ನಂತರ ಇನ್ನೊಂದು ಪೋಸ್ಟ್ ಹಾಕಿ ಮಾಕ್ರಮ್ ಹಾಗೂ ತಂಡಕ್ಕೆ ವಿಶ್ ಮಾಡಿ "ಒನ್ ಮೋರ್ ಟು ಗೋ" ಅಂತ ಬರ್ಕೊಂಡ್ರು. ಇದರಿಂದ ಸೌತ್ ಆಫ್ರಿಕಾ ಈ ಹಂತದಲ್ಲಿರೋದು ಲೆಜೆಂಡರಿ ಆಟಗಾರರಿಗೆ ಎಷ್ಟು ಎಮೋಷನಲ್ ಅಂತ ಗೊತ್ತಾಗುತ್ತೆ. ಇನ್ನು ಪಂದ್ಯ ಮುಗಿದಾಗ ಸ್ಟ್ಯಾಂಡ್ಸ್ನಲ್ಲಿದ್ದ Dale Steyn ಟೀಮ್ ಬಳಿ ಬಂದು ಬಹಳ ಎಮೋಷನಲ್ ಆದರು. ಪ್ಲೇಯರ್ಸ್ಗೆ ಹಗ್ ಮಾಡಿದ್ರು, ವಿಶ್ ಮಾಡಿದ್ರು. ಸ್ನೇಹಿತರೆ, ಸೌತ್ ಆಫ್ರಿಕಾ ಅಂದ್ರೇನೆ ಆ ಫೈಟಿಂಗ್ ಸ್ಪಿರಿಟ್ ನೆನಪಾಗುತ್ತೆ. ಮುಖ್ಯವಾಗಿ ಫೀಲ್ಡಿಂಗ್ನಲ್ಲಿ ಈ ತಂಡ ಹಾಗೂ ಆಟಗಾರರು ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿದ್ದಾರೆ.
ಈಗಲೂ ಆ ಬೆಂಚ್ ಮಾರ್ಕನ್ನು ಪುಷ್ ಮಾಡ್ತಾನೆ ಇದ್ದಾರೆ. ಫೀಲ್ಡಿಂಗ್ ಅಂದರೆ ನೆನಪಾಗೋದು ಜಾಂಟಿ ರೋಡ್ಸ್, ಹರ್ಷಲ್ ಗಿಬ್ಸ್ ರಂತಹ ಭಯಂಕರ ಆಟಗಾರರು. ಅವರಿಗೆ ಹಾಗೂ Quinton de Kock, Faf du Plessis, Morne ಮಾರ್ಕೆಲ್ರಂತಹ ಆಟಗಾರರಿಗೆ ಯಾರಿಗೂ ಕಪ್ಪೆತ್ಕೊಳ್ಳೋ ಅವಕಾಶ ಇದುವರೆಗೂ ಸಿಕ್ಕೇ ಇಲ್ಲ. ಸೊ ಈ ಬಾರಿ ಆದರೂ ಕೂಡ ಅವರಿಗೆ ಕಪ್ಪೆತ್ಕೊಳ್ಳೋ ಅವಕಾಶ ಸಿಗಲಿ ಅಂತ ನಾವು ಹಾರೈಸೋದು ಬೇಡ. ಏನೇ ಆದರೂ ಕೂಡ ಅವ್ರು ಆಡ್ತಿರೋದು ಭಾರತದ ವಿರುದ್ಧ. ನಮಗೆ ಇನ್ನೊಂದು ಕಪ್ ಬೇಕು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.